ಮತ್ತು ಇದಕ್ಕೆ ಕ್ರಿಶ್ಚಿಯನ್ ಸಮುದಾಯದಲ್ಲಿ ಈ ಟ್ರೀಗೂ ಮತ್ತು ಕ್ರೈಸ್ಟಿಯಾನಿಟಿಗೆ ಒಂದು ಸಂಬಂಧ ಇದೆ ಅಂತ ಹೇಳ್ತಾರೆ. ಆದ್ರೆ ಇದನ್ನು ನಮ್ಮಲ್ಲಿ ಎಲ್ಲರೂ ಕೂಡ ಬಳಸ್ತಾರೆ. ಕೃಷಿ ಮಂತ್ರಿ ಅದ್ಯಾಕೆ ನಿನ್ನನ್ನೇ ಮಾಡಿದವರು?
ನಾನು ಮೇಡಮ್ ಹತ್ರ ಹೇಳಿದೆ, ನಾನು ಕೃಷಿ ಮಂತ್ರಿ ಆಗುತ್ತೇನೆ.
ಯಾಕೆ?
ಹಾ, ಕೋಡಲ್ಲಿ ಮಾಡಿದ್ದು.
ಹಾ ಹಾ
ಅದು ಕಲ್ಲರ್ ಅದೇ ಬರುವುದಿಲ್ಲ, ಬೇರೆ ಬೇರೆ ಬರ್ತದೆ.
ಬೇರೆ ಬೇರೆ ಕಲರ್ ಬರ್ತದೆ.
ಹೌದು.
ಇಲ್ಲೊಂದು ಹೂವಾಗಿದೆ ಅಲ್ಲ.
ಹಾ, ಇದು ನಾನು ತಂದದ್ದು ಬೇರೆ ಕಲರ್.
ಮತ್ತು ನಿಮ್ಮಂತ ಒಳ್ಳೆ ವೀಕ್ಷಕರನ್ನು ನಂಬಿರೋದ್ರಿಂದಾಗಿ ನೀವು ಒಳ್ಳೆಯವರಿಗೆ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಆ ಕಾರಣಕ್ಕೋಸ್ಕರ ಇದು
ಅದು ಮುತ್ತು ಮಲ್ಲಿಗೆ,
ಮುತ್ತು ಮಲ್ಲಿಗೆ, ಇದು ವೈಟ್, ರೋಸು, ಪಿಂಕ್ ಅಲ್ಲ.
ವೈಟ್ ಗುಲಾಬಿ. ಹ್ಮ್ ಹ್ಮ್.
Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಸಹಜವಾಗಿ ನಾವೆಲ್ಲರೂ ಕೂಡ ಕೈತೋಟ, ಕೃಷಿಯ ಬೇರೆ ಬೇರೆ ಪ್ರಕಾರಗಳನ್ನು ತೋರಿಸ್ತೇವೆ. ಅದರೊಟ್ಟಿಗೆ ತುಂಬಾ ಜನರಿಗೆ ಗಾರ್ಡನಿಂಗ್ ಇದ್ದು ಹೂವಿನ ಗಿಡಗಳನ್ನು ಮನೆಗಳಲ್ಲಿ ನೆಡುವಂಥದ್ದು, ಅದನ್ನು ಕಲೆಕ್ಟ್ ಮಾಡುವಂಥದ್ದು, ಇದೆಲ್ಲ ತುಂಬಾ ಇಂಟ್ರೆಸ್ಟ್ ಇರ್ತದೆ. ಆ ಸಂಗತಿಗಳನ್ನು ಆಗಾಗ ತೋರಿಸ್ಬೇಕು ಅಂತ ಇರುವಂಥದ್ದು. ರಜೆ ಅದರಿಂದಾಗಿ ತುಂಬಾ ಜನರಿಗೆ ಹೆಚ್ಚು ಸಮಯಗಳು ಸಿಗ್ತದೆ. ಆ ಸಂದರ್ಭದಲ್ಲಿ ಮಳೆಗಾಲ ಬರುವಂಥ ಸಂದರ್ಭದಲ್ಲಿ ಯಾವ ರೀತಿಯ ಕೃಷಿಯನ್ನು ಮಾಡಬೇಕು, ಹೇಗೆ ಮಾಡಬೇಕು, ತರಕಾರಿ ಕೃಷಿಯನ್ನು ಹೇಗೆ ಮಾಡಬೇಕು ಅನ್ನುವಂಥ ವಿಡಿಯೋಗಳು ಹೆಚ್ಚಾಗಿ ಬರ್ತಾ ಇದೆ. ತುಂಬಾ ಇನ್ಸ್ಪೈರಿಂಗ್ ವಿಡಿಯೋಗಳಿದೆ. ಈ ವಿಡಿಯೋಗಳು ನೀವು ಬಂದಾಗ ತುಂಬಾ ಜನರಿಗೆ ನಿಮ್ಗೆ ಖುಷಿ ಅಂತ ಅನ್ಸಿದ್ರೆ ಮಾತ್ರ ನೀವು ಅದನ್ನು ಬೇರೆಯವರಿಗೆ ಶೇರ್ ಮಾಡಿ, ಯಾಕಂದ್ರೆ ಬೇರೆಯವರಿಗೆ ಅದು ಉಪಯೋಗ ಆಗುತ್ತೆ. ಅದರೊಟ್ಟಿಗೆ ಸಬ್ಸ್ಕ್ರೈಬ್ ಪ್ರಮಾಣ ಕಡಿಮೆ ಇದೆ. ತುಂಬಾ ಜನರು ವಿಡಿಯೋನ ನೋಡ್ತಾ ಇದ್ದೀರಿ ಅಂದ್ರೆ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ನಮ್ಮಂತ ಒಂದು ಕೃಷಿಕರಿಗೆ. ಕೃಷಿದ್ದೇ ಸಬ್ಜೆಕ್ಟ್ ನಾವು ಹಾಕುವಂಥದ್ದು. ನೀವೊಂದು ಬಾರಿ ಇನ್ನೂರರ ಮೇಲೆ ಇರುವಂಥ ವಿಡಿಯೋಗಳನ್ನು ಒಂದ್ಸಲ ನೋಡಿದ್ರೆ ಕೃಷಿ ಇಲ್ಲದೆ ಇನ್ನೊಂದು ಕಥೆಗಳು ನಮ್ಮ ಚಾನಲ್ ಅಲ್ಲಿ ಬರೋದಿಲ್ಲ. ಆ ಕಾರಣಕ್ಕೋಸ್ಕರ ಕೃಷಿಯನ್ನೇ ನಂಬಿರೋದ್ರಿಂದಾಗಿ ಮತ್ತು ನಿಮ್ಮಂತ ಒಳ್ಳೆ ವೀಕ್ಷಕರನ್ನು ನಂಬಿರೋದ್ರಿಂದಾಗಿ ನೀವು ಒಳ್ಳೆಯವರಿಗೆ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಆ ಕಾರಣಕ್ಕೋಸ್ಕರ ಇಪ್ಪತ್ತೈದು ಸಾವಿರ ಹತ್ರ ಹತ್ರ ಆಗ್ತದೆ. ಈ ಸಂದರ್ಭದಲ್ಲಿ ಒಂದು ವೇಗವಾಗಿರುವಂತಹ ಶಕ್ತಿಯನ್ನು ಕೊಡಿ ಅಂತ ಕೇಳ್ತಾ ನಾನು ಬೆಳ್ತಂಗಡಿ ತಾಲೂಕಿನ ವೇಣೂರಿನ ಗುಂಡೂರಿ ಗ್ರಾಮಕ್ಕೆ ಬಂದಿದ್ದೇನೆ. ಇಲ್ಲಿ ವಿಶೇಷವಾಗಿ ಸರಿತಾ ಪೂಜಾರಿ ಅವರು ಅಂತೇಳಿ ಮನೆಯಲ್ಲಿ ಮನೆಯಲ್ಲಿ ಬೇಕಾಗಿರುವಂತಹ ಹೂವಿನ ಗಿಡಗಳನ್ನು ಬೇರೆ ಬೇರೆ ಕಲೆಕ್ಟ್ ಮಾಡುವಂಥದ್ದು, ಬೇರೆ ಬೇರೆ ನರ್ಸರಿಗಳು ಹೋಗುವಂಥದ್ದು, ಬೇರೆ ಬೇರೆ ಗಿಡಗಳನ್ನು ಸೆಲೆಕ್ಟ್ ಮಾಡುವಂಥದ್ದು, ಮನೆಯಲ್ಲಿ ತಂದು ನೆಡುವಂಥದ್ದು, ಅವರ ಮಕ್ಕಳ ಜೊತೆಗೂಡಿ ಅವರು ಅದನ್ನು ಮಾಡ್ತಿದ್ದಾರೆ. ಅದು ಏನೇನು ನೆಟ್ಟಿದ್ದಾರೆ, ಹೇಗೆ ಹೇಗೆ ಗಿಡಗಳಿದೆ ಅನ್ನುವಂಥ ಎಲ್ಲ ಸಂಗತಿಯನ್ನು ತೋರಿಸ್ತೇನೆ. ಬನ್ನಿ, ಅವರ ಇಡೀ ಹೂವಿನ ತೋಟದ ಕಡೆಗೆ ಹೋಗಿ ನಿಮ್ಗೆಲ್ಲವನ್ನು ತೋರಿಸ್ತೇನೆ. ನೋಡಿ, ಮನೆಗೆ ಎಂಟ್ರಿ ಆಗ್ಬೇಕಾದ್ರೇನೆ ಒಂದು ಟ್ರೀಯನ್ನು ಹಾಕಿದ್ದಾರೆ. ಈ ಟ್ರೀ ಯಾವುದು ಅಂತೇಳಿ ನಿಮ್ಗೆಲ್ರಿಗೂ ಗೊತ್ತಿದೆ. ಕ್ರಿಸ್ಮಸ್ ಟ್ರೀ ಅಂತ ಹೇಳಿದೆ ನಾವು. ಕ್ರಿಸ್ಮಸ್ನ ಟೈಮಲ್ಲಿ ಇದಕ್ಕೆ ಲೈಟಿಂಗ್ಸ್ ಎಲ್ಲ ಮಾಡ್ಲಿಕ್ಕೋಸ್ಕರ ಉಪಯೋಗಿಸ್ತಾರೆ. ಮತ್ತು ಇದಕ್ಕೆ ಕ್ರಿಶ್ಚಿಯನ್ ಸಮುದಾಯದಲ್ಲಿ ಈ ಟ್ರೀಗೂ ಮತ್ತು ಕ್ರೈಸ್ಟಿಯಾನಿಟಿಗೆ ಒಂದು ಸಂಬಂಧ ಇದೆ ಅಂತ ಹೇಳ್ತಾರೆ. ಆದರೆ ಇದನ್ನು ನಮ್ಮಲ್ಲಿ ಎಲ್ಲರೂ ಕೂಡ ಬಳಸ್ತಾರೆ. ಕ್ರಿಶ್ಚಿಯನ್ ಸಮುದಾಯದವರು ಮಾತ್ರ ಅಲ್ಲ, ಎಲ್ಲರೂ ಅದನ್ನು ಶೋಗೋಸ್ಕರ ಮನೆಯಲ್ಲಿ ಮಾಡ್ತಾರೆ. ನೋಡಿ, ಎದುರುಗಡೆ ಎಂಟ್ರಿ ಆಗ್ಬೇಕಾದ್ರೆ ಇದೆ. ಮನೆಯಲ್ಲಿ ಪಕ್ಕದಲ್ಲಿ ಅಂಜೂರದ ಒಂದು ಮರವನ್ನು ಹಾಕಿದ್ದಾರೆ. ಇದು ನೆರಳಿಗೂ ಆಗುತ್ತೆ, ಮನೆಯ ಸುಂದರತೆಯನ್ನು ಕ್ರಿಯೇಟ್ ಮಾಡ್ತದೆ. ಅದೇ ಮರದಲ್ಲಿ ಬೇರೆ ಬೇರೆ ಹೂಗಳನ್ನು ಹಾಕಿದ್ದಾರೆ. ಅದರೊಟ್ಟಿಗೆ ಒಂದು ಸುಂದರವಾಗಿರುವಂಥ ಒಂದು ನೀರಿನ ಕೊಳ.
ಗಪ್ಪಿ ಮೀನುಗಳನ್ನು ಹಾಕಿದ್ದಾರೆ. ಅದೇ ಅಲ್ಲಿರುವಂಥ ವೇಸ್ಟ್ಗಳು ಅಥವಾ ನಿಂತ ನೀರು ಅಂತೇಳಿ ಅಲ್ಲಿ ಸೊಳ್ಳೆ ಕ್ರಿಯೇಟ್ ಆಗುತ್ತೆ. ಆ ಸೊಳ್ಳೆಗಳನ್ನೆಲ್ಲ ತಿನ್ನಲಿ ಅಂತೇಳಿ ಈ ಮೀನುಗಳನ್ನು ಇಲ್ಲಿ ಸಾಕಿದ್ದಾರೆ. ಅದರೊಟ್ಟಿಗೆ ಒಂದು ಸುಂದರವಾಗಿರುವಂಥ ಬೇರೆ ಬೇರೆ ಬಗೆಯ ತಾವರೆ ನೋಡಿ, ಇದು ಪಿಂಕ್ ತಾವರೆ ಇದೆ, ಅದರೊಟ್ಟಿಗೆ ವೈಟ್ ತಾವರೆ, ಇದರದ್ದು ಹೂ ಮೊಗ್ಗು ಒಂದು ಇಡೀ ಮನೆಗೆ ಸೌಂದರ್ಯವನ್ನು ಕ್ರಿಯೇಟ್ ಮಾಡ್ತದೆ ಈ ಕೊಳ. ಅದೇ ರೀತಿಯಲ್ಲಿ ಅವರ ಮನೆಗೆ ಟೆರಿಸ್ನ ಮೇಲೆ ಹತ್ತಬೇಕಾದ್ರೆ ಎಲ್ಲ ಮೆಟ್ಟಿಲುಗಳಲ್ಲಿ ಹೂವಿನ ಗಿಡವನ್ನು ಹಾಕಿದ್ದಾರೆ ನೋಡಿ. ಇದು ಹೂವಿನ ಗಿಡ ಅಲ್ಲ, ಇದು ಬಸಳೆಯ ಗಿಡ. ಬೇರೆ ಬೇರೆ ವೆರೈಟಿಯ ಹೂವಿನ ಗಿಡಗಳು. ಇದು ದ್ರಾಕ್ಷಿಯ ಗಿಡವನ್ನು ಹಾಕಿದ್ದಾರೆ ನೋಡಿ ಹೇಗಿದೆ ಅಂತ ಹೇಳಿ. ಅಂದ್ರೆ ಜಾಗ ಇಲ್ಲ ಅಂತ ಹೇಳುವವರಿಗೆ ಇವರೊಂದು ಮಾಡೆಲ್. ಎಷ್ಟೋ ಜನರಿಗೆ ಕಣ್ಣು ಅರಳ್ತದೆ ಇದೆಲ್ಲ ನೋಡುವಾಗ, ಮೇನಾಗಿ ಲೇಡೀಸಿಗೆ. ಯಾಕಂದ್ರೆ ನೀವೆಲ್ಲರೂ ಕೂಡ ಒಳ್ಳೆ ಹೂವಿನ ಗಿಡಗಳನ್ನು ಮನೆಗಳಲ್ಲಿ ಮೇಂಟೈನ್ ಮಾಡ್ತೀರಿ ನೋಡಿ. ಇದು ಹಬ್ಬಲ್ಲಿಗೆ ಅಂತೇಳಿ, ಬಡವರ ಮಲ್ಲಿಗೆ ಇದು. ಇದು ನಮ್ಮ ಭಾಗದಲ್ಲಿ ಹೆಚ್ಚು ಉಪಯೋಗ ಮಾಡುವಂಥದ್ದು. ಅದೇ ರೀತಿಯಲ್ಲಿ ಒಂದು ಗುಂಡು ಮೆಣಸನ್ನು ಹಾಕಿದ್ದಾರೆ. ಸರಿತಕ್ಕ ನಮಸ್ತೆ.
ನಮಸ್ತೆ. ಇವರು ನನ್ನ ಮಕ್ಕಳು ಸಾನ್ವಿತ್ ಮತ್ತು ಸಿಂಚನ್.
ಹಾ ಹಾ
ಆ, ಐದು ಆರು ವರ್ಷದಿಂದ ಈ ಗಿಡವನ್ನು ಮೇಂಟೈನ್ ಮಾಡ್ತಿದ್ದೇವೆ. ನನ್ನ ಗಂಡ ಸೆಂಟ್ರಿಂಗ್ ಕೆಲಸ ಮಾಡ್ತಿದ್ರು, ಇವಾಗ ಕಂಡಕ್ಟರ್ ಕೆಲಸ ಮಾಡ್ತಾರೆ.
ಹಾ
ಅವರೆಲ್ಲ ಹೆಲ್ಪ್ ಮಾಡ್ತಾರೆ, ತಂದು ಕೊಡ್ತಾರೆ ಕೇಳಿದಕ್ಕೆಲ್ಲ.
ಹಾ. ಹಾ ನಿಮಗೆ ಸಪೋರ್ಟ್ ಇದೆ ಮನೆಯಲ್ಲಿ?
ಹಾ, ತುಂಬಾ ಸಪೋರ್ಟ್ ಇದೆ.
ಹಾ, ಇದು ಯಾವ್ದು ಇದು ಹಿಡ್ಕೊಂಡದ್ದು ನೀವು?
ಇದು ಕ್ಯಾಕ್ಟಸ್ ಗಿಡ.
ಹಾ
ಇದರಲ್ಲಿ ಹೂ ಆಗ್ತದೆ, ಇನ್ನು ಆಗ್ಬೇಕು ಹೂ.
ಹಾ ಹಾ
ಗಿಡ ಅಷ್ಟೆಲ್ಲ ಆಗಿದೆ.
ಇದು ಎಲ್ಲಿಂದ ತಂದದ್ದು ನೀವು?
ಆ, ನನಗೆ ಒಬ್ಬರು ರೇಖಾ ಭಟ್ ಅಂತ ಅವರು ಕೊಟ್ಟದ್ದು ನನಗೆ.
ಹೋ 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 ಇದು ಕಳ್ಳಿ ಗಿಡವಾ?
ಹ್ಮ್ ಆ ಕಳ್ಳಿ ಗಿಡ, ಕ್ಯಾಕ್ಟಸ್ ಗಿಡ.
ಹಾ, ದೊಡ್ಡ ದೊಡ್ಡ ಹೂ ಆಗ್ತದಾ?
ಹಾ, ದೊಡ್ಡ ದೊಡ್ಡ ಆಗ್ತದೆ.
ಆ, ಇಲ್ಲೊಂದು ನಾನು ನೋಡಿ ನೋಡಿ ಇದ್ರಲ್ಲಿ ಎಲೆ ಇಲ್ಲ, ಇದೇನಿದು?
ಇದರಲ್ಲಿ ಎಂತದ ಒಂದು ಹೆಸರಿದೆ, ಈಗ ನೆನಪು ಬರ್ತಿಲ್ಲ ನನ್ಗೆ.
ಹಾ, ಇದು ಹೇಗೆ ಆಗ್ತದೆ? ಏನು ಹೂ ಆಗ್ತದೆ ಇದರಲ್ಲಿ?
ದೊಡ್ಡ ಮರ ಆಗ್ತದೆ ಇದು.
ದೊಡ್ಡ ಮರ?
ಹಾ, ಇದು ಹ್ಯಾಂಗಿಂಗ್ ಪ್ಲಾಂಟ್, ಹೋಯ ಹೋಯ ಪ್ಲಾಂಟ್.
ಓ ಹಾ
ಇದು ಅಡೇನಿಯಂ ಗಿಡ.
ಹಾ
ಇದರಲ್ಲಿ ಸೀಡ್ಸ್ ಎಲ್ಲ ಆಗ್ತದೆ.
ಒಳ್ಳೆ ಹೂ ಆಗಿದೆ ಅಲ್ಲ? ಸೀಡ್ಸ್ ತೋರಿಸಿ.
ಇದರಲ್ಲಿ ಆ ಸೀಡ್ಸ್ ಇದೆ, ಇದಾಗ್ತದೆ.
ಹಾ ಹಾ ಹಾ.
ಇದು ಬೇರೆ ಬೇರೆ ಕಲರ್. ಇದು ಕೆಂಪು, ಇದು ಡಬಲ್ ಪೆಟಲ್, ಇದು ಬಿಳಿ ಬಣ್ಣದ್ದು ಬೋನ್ಸೈ ತರ ಆಗಿದೆ.
ಅದು ಕೋಡಲ್ಲಿ ಸೀಡ್ಸ್ ಆಗ್ತದಾ? ಹಾ ಹಾ ಹಾ
ಒಂದು ನಾಲ್ಕು ಐದು ನಾಲ್ಕು ವರ್ಷ ಆಯ್ತು ಇದಕ್ಕೆ.
ಓ, ತುಂಬಾ ಚೆನ್ನಾಗಿ ಕಾಣ್ತದೆ.
ಅದು ಸೀಡ್ಸ್ ಅಲ್ಲಿ ಮಾಡಿದ ಗಿಡ ಇದು.
ಈ ಇದಲ್ಲ?
ಹಾ ಹಾ ಕೋಡಲ್ಲಿ ಮಾಡಿದ್ದು.
ಹಾ ಹಾ
ಅದು ಕಲರ್ ಅದೇ ಬರುವುದಿಲ್ಲ, ಬೇರೆ ಬೇರೆ ಬರ್ತದೆ.
ಬೇರೆ ಬೇರೆ ಕಲರ್ ಬರ್ತದೆ.
ಹೌದು.
ಇಲ್ಲೊಂದು ಹೂವಾಗಿದೆ ಅಲ್ಲ?
ಹಾ, ಇದು ನಾನು ತಂದದ್ದು ಬೇರೆ ಕಲರ್, ಇದು ಡಬಲ್ ಪೆಟಲ್. ಇದು ವಾಟರ್ ಲಿಲ್ಲಿ.
ಹಾ
ಅದು ಇದು ಲೋಟಸ್, ಪಿಂಕ್ ಕಲರ್ ಆಗ್ತದೆ ಇದು ಲೋಟಸ್ ಗಿಡ.
ಹಾ ಹಾ ಹಾ
ಅದು ರೆಡ್ ಅಂತ ಇನ್ನು ಆಗ್ಬೇಕು.
ಹಾ
ಆಮೇಲೆ ಅದು ಕಳ್ಳಿ ಗಿಡಗಳು, ಬೇರೆ ಬೇರೆ ಕಲರ್.
ಹಾ ಅದರೊಟ್ಟಿಗೆ ಕಳ್ಳಿ ಗಿಡಗಳನ್ನು ಹಾಕಿದ್ರಲ್ಲ, ಇದೆಲ್ಲ ಒಂದೇ ವೆರೈಟಿ, ಎರಡು ವೆರೈಟಿ ಇದೆಲ್ಲ.
ಹ್ಮ್ ಹ್ಮ್ ಎರಡು ಮೂರು.
ಹೂ ಚೆನ್ನಾಗಿ ಆಗ್ತದೆ. ಅದು ತುಂಬಾ ಟೈಮ್ ಉಳಿತದೆ ಅಂತಲ್ಲ ಇದು ಹೂ.
ಹಾ ಹೌದೌದು, ತಿಂಗಳುಗಟ್ಟಲೆ ಇರ್ತದೆ.
ಹಾ, ತಿಂಗಳ ಗಟ್ಟಲೆ ಇರ್ತದೆ.
ಹ್ಮ್ ಆಮೇಲೆ ಇದು ನಾನು ನಾನ್ ನನಗೆ ಸಿಕ್ಕಿದ ಗಿಡ ನಮ್ಮ ಮನೆಯಲ್ಲಿ.
ತುಂಬಾ ಸುಂದರವಾಗಿರುವಂತದ್ದು. ಹಾ,
ಯಾರು ಇವರೇ ಮಕ್ಕಳು ತಿಂದು ಹಾಕಿದ್ದಿರ್ಬೇಕು.
ದಾಳಿಂಬೆ.
ಈ ದಾಳಿಂಬೆ ಈ ಸರಿ ಹೂವಾಗಿದೆ, ಎರಡು ವರ್ಷ ಆಯ್ತು.
ಹಾ, ಅಲ್ಲ, ಇಲ್ಲಿ ಕಾಯಿ ಮುಂಚಿ ಅಲ್ಲ.
ಹ್ಮ್ ಇದು ಅಂಜೂರ.
ಹಾ, ಅಂಜೂರ ಆಗಿದೆ.
ಹಾ ಹಾ ಕಸಿ.
ಕಷಿಯ ಎಲ್ಲಿಂದ ತಗೊಂಬಂದದ್ದು ಇದು?
ಇದು ನರ್ಸರಿಯಿಂದ ತಂದದ್ದು.
ಓ, ಇದು ಇದು ಯಾವ್ದು ಇದು?
ಇದೊಂದು ಹೂ ನೋಡಿ, ಆ ಫ್ಯಾಷನ್ ಫ್ರೂಟ್ ಹೂವು ಅಂತ ಹೇಳ್ತಾರೆ ಇದಕ್ಕೆ.
ಹಾ, ಫ್ಯಾಷನ್ ಬಿಟ್ಟು ಕಾಯಿ ಆಗ್ಲಿಲ್ಲ ಅದರಲ್ಲಿ,
ಕಾಯಿ ಬೇರೆ, ಇದು ಹೂವೇ.
ಖಾಲಿ ಹೂ ಮಾತ್ರ ಆಗುದಾ?
ಹಾ ಹೂವು ಮಾತ್ರ ಆಗುದು.
ಹೋ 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 ಹೋ.
ಆ ಇದು ಅಶೋಕ.
ಹಾ, ಹೂ
ಹಾ ಅದರದ್ದು ಹೆಸರು ಗೊತ್ತಿಲ್ಲ. ಇದು ನೇರಳೆ, ಬಿಳಿ ನೇರಳೆ.
ಅದ್ರದ್ದು ಹೆಸರು ಗೊತ್ತಿಲ್ಲ. ಬಿಳಿ ನೇರಳೆ ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ತೋರಿಸಿದೆ.
ಹ್ಮ್ ಹೌದು, ಅದು ಮುತ್ತು ಮಲ್ಲಿಗೆ,
ಇದು ಮುತ್ತು ಮಲ್ಲಿಗೆ, ಇದು ವೈಟ್, ರೋಸು, ಪಿಂಕ್ ಅಲ್ಲ.
ವೈಟ್ ಗುಲಾಬಿ. ಹ್ಮ್ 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 ಇದರಲ್ಲಿ ಸಹ ಹೂ ಆಗ್ತದೆ.
ಇಲ್ಲಿ ಒಂದು ಬಿಳಿ ಇದೆ, ಇಲ್ಲಿ ಹೂವಾಗಿದೆ. ನೀವು ನಮ್ಮ ಚಾನಲ್ ಅಲ್ಲಿ ಬರ್ತಾ ಇರ್ತದಲ್ಲ, ಅದರಲ್ಲಿ ನೋಡ್ತಾ ಇರ್ತೀರಿ ನೀವು.
ಹೌದು ಹೌದು, ನಿಮ್ಮ ತುಂಬಾ ಚೆನ್ನಾಗಿದೆ ನಿಮ್ಮ ಚಾನಲ್.
ಹಾ, ಹೇಗೆ ನಿಮಗೆ ಉಪಯೋಗ ಆಗ್ತದೆ ನಮ್ಮ ಚಾನಲ್ ಇಂದಾಗಿ? ಹಾ,
ಮತ್ತೆ ಒಳ್ಳೆ ಒಳ್ಳೆ ಮಾಹಿತಿ ಎಲ್ಲ ಕೊಡ್ತೀರಾ.
ಮನೆಗಳಲ್ಲಿ ಕೈ ತೋಟ ಮಾಡೋರಿಗೆ ಅಥವಾ ಹೂವಿನ ತೋಟ ಮಾಡೋರಿಗೆ ಹೆಲ್ಪ್ ಆಗ್ತದಲ್ಲ.
ಹಾ ಹೂವಿನ ತೋಟ ಮಾಡುವವರಿಗೆ, ಕೃಷಿ ಮಾಡುವವರಿಗೆ ತುಂಬಾ ಹೆಲ್ಪ್ ಆಗ್ತದೆ.
ಇವರು ಶಾಲೆಗೆಲ್ಲ ಹೋಗುವಾಗ ಸಂಜೆ ಬಂದು ಕೆಲಸ ಮಾಡ್ತಾರೆ, ಇಲ್ಲಿ ಮಾಡ್ತಾರೆ, ಸೇರ್ಕೊಳ್ತಾರೆ ನಿಮ್ಮೊಟ್ಟಿಗೆ.
ಹಾ ಕೆಲಸ ಮಾಡ್ತಾರೆ ಮಾಡ್ತಾರೆ. ಇವರು ಬೆಳಿಗ್ಗೆ ಸಹ ಒಂದು ಕೆಲಸ ಮಾಡ್ತಾರೆ.
ಹಾ
ಪಕ್ಕದ ಮನೆಯಲ್ಲಿ ಮಲ್ಲಿಗೆ ಉಂಟು ಕೃಷಿ, ಅಲ್ಲಿಗೆ ಹೋಗಿ ಕೊಯ್ದು ಕೊಟ್ಟು ಬರ್ತಾರೆ ಇಬ್ಬರು ಸಹ.
ಹಾ ಹಾ ಹಾ, ಹೌದಾನಾ? ಎಷ್ಟು ಕೊಯ್ತಿ?
ತುಂಬ.
ತುಂಬಾ ಕೊಯ್ತೀಯಾ ನೀನು?
ಹ್ಮ್. ತುಂಬ.
ಇವನು ಅದ್ರಲ್ಲಿ ತುಂಬಾ ಎಕ್ಸ್ಪರ್ಟ್.
ತುಂಬಾ ಕೊಯ್ತೀರಿ ನೀವು. ನೆಡ್ಲಿಕ್ಕೆ ಇದು ಅದನ್ನು ಆ, ಕಟ್ಲಿಕ್ಕೆ ಕಲ್ತಿದ್ದೀರಾ?
ಇಲ್ಲ, ಇನ್ನು ಕಲಿಬೇಕು.
ಹಾ
ನಮ್ಗೆ ಸಹ ಗೊತ್ತಿಲ್ಲ. ಇಲ್ಲಿ ಎಲ್ಲರೂ ಹೇಳ್ತಾರೆ ಮಲ್ಲಿಗೆ ಕೃಷಿ ಮಾಡಿ, ಮಲ್ಲಿಗೆ ಕೃಷಿ ಮಾಡ್ಲಿ, ಕಟ್ಲಿಕ್ಕೆ ಬರುದಿಲ್ಲ, ಎಲ್ಲಿಂದ ಮಾಡುದು?
ಹಾ ಹಾ, ಕಲೀಲಿಲ್ಲ ನೀವು?
ಇಲ್ಲ, ನಮ್ಗೆ ಅವಾಗ ಚಿಕ್ಕಂದಿನಿಂದ ಅಷ್ಟೊಂದು ಇಲ್ರಿ ಇರ್ಲಿಲ್ಲ ನಮ್ಮ ಮನೆಯ ಕಡೆ.
ನಿಮಗೆ ಮಕ್ಕಳಿಗೆ ಸಣ್ಣದಿಂದಲೇ ಸಪೋರ್ಟ್ ಇದೆ ಅಲ್ಲ?
ಹಾ ತುಂಬಾ ಸಪೋರ್ಟ್ ಇದೆ.
ನಾ ನೀವು ಶಾಲೆಯಲ್ಲಿ ಕೂಡ ಗಿಡಗಳನ್ನೆಲ್ಲ ನೆಡ್ತೀರಾ?
ಹೌದು.
ಎಷ್ಟು ಬಗೆ ಗಿಡಗಳನ್ನು ನೆಟ್ಟಿದ್ದೀರಿ?
ತುಂಬ ಉಂಟು, ಹೂವಿನದ್ದು ಜಾಸ್ತಿ ಉಂಟು.
ಹೌದಾ?
ಹೌದು.
ಆ, ಎಷ್ಟು ಮಕ್ಕಳಿದ್ದಾರೆ ನಿಮ್ಮ ಶಾಲೆಯಲ್ಲಿ?
ಮುನ್ನೂರ ಮೂವತ್ತ.
ಒಳ್ಳೆ ಸಪೋರ್ಟ್ ಉಂಟು ಶಾಲೆಯಲ್ಲೆಲ್ಲ?
ಹೌದು.
ಹಾ,
ನಾನು ಶಾಲೆಯಲ್ಲಿ ಕೃಷಿ ಮಂತ್ರಿ ಹಾಗೆ.
ಹೌದಾ? ಓ ಹೋ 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 ಹೋ.
ಹೌದು.
ಕೃಷಿ ಮಂತ್ರಿ ಅದ್ಯಾಕೆ ನಿನ್ನನ್ನೇ ಮಾಡಿದವರು?
ಹೌದು. ನಾನು ಮೇಡಮ್ ಹತ್ರ ಹೇಳಿದೆ, ನಾನು ಕೃಷಿ ಮಂತ್ರಿ ಆಗುತ್ತೇನೆ.
ಯಾಕೆ
ಕೃಷಿ ಮಂತ್ರಿ ಅದೇ ಇಷ್ಟ.
ನಿಂಗೆ ಇಷ್ಟನಾ?
ಹ್ಮ್.
ಓ, ಕೆಲಸ ಮಾಡ್ಲಿಕ್ಕೆ, ಕೃಷಿ ಮಾಡ್ಲಿಕ್ಕೆ ಅಲ್ಲ, ಒಳ್ಳೆ ಕೆಲಸ ಇರ್ತದ ಶಾಲೆಯಲ್ಲಿ.
ಹ್ಮ್ ಹೌದು. ಹೌದು.
ನೀನು ಒಂದೇ ಶಾಲೆಗೆ ಹೋಗುದಾ?
ಅಲ್ಲ.
ನೀನೆಲ್ಲಿ ಶಾಲೆಗೆ ಹೋಗುದು?
ಗುಂಡೂರು.
ಗುಂಡೂರಿಗೆ. ನೀ ಎಷ್ಟನೇ ಕ್ಲಾಸು?
ಐದು.
ನಿಮ್ಮ ಶಾಲೆಯಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ?
ಹತ್ತೊಂಬತ್ತು.
ಹತ್ತೊಂಬತ್ತು. ಇಲ್ಲಿ ಮುನ್ನೂರ ಇಪ್ಪತ್ತು, ಇಲ್ಲಿ ಹತ್ತೊಂಬತ್ತು ಜನ ಖಾಲಿ. ಹೌದಾ?
ಹೌದು.
ಓ, ನಿಮ್ಮ ಶಾಲೆಯಲ್ಲಿ ಉಂಟಾ ಹೂವಿನ ಗಿಡಗಳೆಲ್ಲ, ತೋಟ ಎಲ್ಲ?
ಉಂಟು.
ಹಾ,
ನಾನು ಶಾಲೆಯಲ್ಲಿ ನೀರಾವರಿ ಮಂತ್ರಿ.
ಹೌದಾ?
ಹೌದು.
ಓ, ಎಲ್ಲ ಗಿಡಗಳಿಗೆ ನೀರು ಹಾಕೋದು ನೀವೇ?
ಹೌದು.
ಹಾ, ಬೇರೆ ಯಾರು ಬರ್ತಾರಾ?
ಹೌದು. ಬರ್ತಾರೆ.
ಬೇರೆಲ್ಲ ಸೇರ್ತಾರೆ, ನೀರಾವರಿ ಮಂತ್ರಿ ಮಾತ್ರ ಅಲ್ಲ ಅಲ್ಲ.
ಹಾ.
ಮನೆಯಿಂದ ಗಿಡ ತಗೊಂಡೋಗಿ ನೆಟ್ಟಿದ್ರೆ ಶಾಲೆಯಲ್ಲಿ ಏನಾದ್ರು?
ಹೌದು.
ಯಾವುದು ಗಿಡ?
ತುಂಬ ಗಿಡ.
ತುಂಬಾ ಗಿಡಗಳನ್ನು ಇಟ್ಟಿದ್ದೀರಿ ಅಲ್ಲ.
ನನಗೆ ನಮ್ಮ ಮನೆಯಿಂದ ಇಲ್ಲಿಗೆ ಬರ್ಬೇಕಾದ್ರೆ ಸುಮಾರು ಒಂದು ನಲ್ವತ್ತು ಕಿಲೋಮೀಟರ್ ಆಗ್ತದೆ. ಆದ್ರೂ ಇಲ್ಲಿಗೆ ಬಂದು ತೋರಿಸೋದು ಯಾಕಂದ್ರೆ ಎಷ್ಟೋ ಜನ ನಿಮ್ಮ ಆ, ರೀತಿಯ ಗೃಹಿಣಿಯರ ಮನೆಗಳಲ್ಲೆಲ್ಲ ಅವರಿಗೊಂದು ಮಾಡ್ಲಿಕ್ಕೆ ಒಂದು ಉತ್ಸಾಹ ಬರಲಿ, ಒಂದಷ್ಟು ಅವ್ರಿಗೊಂದು ಇನ್ಸ್ಪೈರ್ ಆಗ್ಲಿ ಅಂತೇಳಿ ಈ ರೀತಿಯ ಕೈ ತೋಟಗಳನ್ನು, ಈ ರೀತಿಯ ಹೂವಿನ ತೋಟಗಳನ್ನು ನಿಮ್ಗೆಲ್ಲರಿಗೂ ಕೂಡ ತೋರಿಸುವಂಥದ್ದು.
ಹೌದು ಹೌದು.
ಹಾಗಾಗಿ ನಮ್ಮ ಚಾನಲ್ ಕಡೆಯಿಂದ ನಿಮ್ಗೆ ಧನ್ಯವಾದಗಳು. ಯಾಕಂದ್ರೆ ಮಕ್ಕಳನ್ನು ಕೃಷಿಯ ಕಡೆಗೆ ಕರ್ಕೊಂಡು ಹೋಗ್ತಿದ್ರಿ ಕೃಷಿಯ ರೀತಿಯಲ್ಲಿ. ಅಂದ್ರೆ ಒಬ್ಬ ಕೃಷಿ ಮಂತ್ರಿ ಮಾಡಿದ್ದಾನೆ ಶಾಲೆಯಲ್ಲಿ, ಇನ್ನೊಬ್ಬ ನೀರಾವರಿ ಮಂತ್ರಿ ಆಗಿದ್ದಾನೆ. ಹಾಗೆ ನಮ್ಗೆ ಒಂದು ಸಂದರ್ಶನ ಕೊಟ್ಟಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು.
ನಿಮಗೂ ಸಹ ತುಂಬಾ ತುಂಬಾ ಧನ್ಯವಾದಗಳು.